ಆಸರೆ ಆಸ್ಪತ್ರೆಯ ಕಾರ್ಯ ಶ್ಲಾಘನೀಯ: ಮಾಜಿ ಸಚಿವ ಎಸ್.ಕೆ ಬೆಳ್ಳುಬ್ಬಿ. kolhar ಪಟ್ಟಣದ ಅರುಣ ಗಾಣಗೇರ ನೇತೃತ್ವದಲ್ಲಿ ಆಸರೆ ತಾಯಂದಿರ ಆಸ್ಪತ್ರೆಯಲ್ಲಿ ರಕ್ತ ತಪಾಸಣಾ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮ ರವಿವಾರ ಜರುಗಿತು. ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು, ಮಾಜಿ ಸಚಿವ ಎಸ್.ಕೆ ಬೆಳ್ಳುಬ್ಬಿ ಸಹಿತ ಇತರ ಗಣ್ಯರು ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್.ಕೆ ಬೆಳ್ಳುಬ್ಬಿ ಮಾತನಾಡುತ್ತಾ, kolhar ಪಟ್ಟಣದಲ್ಲಿ ಉತ್ತಮ ವೈದ್ಯಕೀಯ ಸೇವೆ ನೀಡುವ ಮೂಲಕ ಹೆಸರಾಗಿರುವ ಆಸರೆ ತಾಯಂದಿರ ಆಸ್ಪತ್ರೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ರಕ್ತ ತಪಾಸಣಾ ಕೇಂದ್ರ ಸ್ಥಾಪನೆಗೊಂಡಿರುವುದು ಸಂತಸದ ವಿಷಯವಾಗಿದೆ. kolhar ಪಟ್ಟಣ ಸಹಿತ ಅಕ್ಕಪಕ್ಕದ ಗ್ರಾಮದ ರೋಗಿಗಳು ಜಿಲ್ಲಾ ಕೇಂದ್ರದಂತಹ ದೂರಕ್ಕೆ ಚಿಕಿತ್ಸೆಗಾಗಿ ಅಲೆದಾಡುವುದು ತಪ್ಪುತ್ತದೆ. ಬಡಜನರಿಗೆ ಇದು ವರದಾನವಾಗಿದೆ ಎಂದರು. ಡಾಕ್ಟರ್ ಅರುಣ ಗಾಣಗೇರ ಮಾತನಾಡಿ, kolhar ಪಟ್ಟಣದಲ್ಲಿ ತುರ್ತು ಹಾಗೂ ಉತ್ತಮ ವೈದ್ಯಕೀಯ ಸೇವೆ ನೀಡುವ ದೆಸೆಯಿಂದ ಈಗಾಗಲೇ ಸುಸಜ್ಜಿತ ಆಸರೆ ಹೆಸರಿನ ತಾಯಂದಿರ ಆಸ್ಪತ್ರೆ ತೆರೆಯಲಾಗಿದ್ದು, ಅದರ ಜೊತೆಗೆ ಇಂದು ಪೂರ್ಣ ಪ್ರಮಾಣದ ರಕ್ತ ತಪಾಸಣಾ ಕೇಂದ್ರದ ಉದ್ಘಾಟನೆ ನೆರವೇರಿಸಲಾಗಿದೆ. ಕಡಿಮೆ ವೆಚ್ಚದಲ್ಲಿ ಉತ್ತಮ ಚಿಕಿತ್ಸೆ ನೀಡುವ ಮೂಲಕ ಜನರ ಸೇವೆ ಮಾಡುವ ಸದುದ್ದೇಶವಿಟ್ಟುಕೊಂಡಿದ್ದು, ಜನರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಗುರುವಿನ ಅನುರಾಗ ಭಕ್ತಿಯಲಿ, ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ಸಹಿತ ಜಂಗಮಕ್ಕೆ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಹೀನ ವಿಷಯದ ಜನ್ಮ ಇಂದುಳಸಿ ಲಿಂಗಕ್ಕೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.